ತಾವು ನಡೆಸುತ್ತಿರುವ ಧರಣಿಯನ್ನು ತಾರ್ಕಿಕ ಅಂತ್ಯ ಕಾಣುವವರೆಗೂ ಮುಂದುವರಿಸುವುದಾಗಿ ಘೋಷಿಸಿದ್ದಾರೆ.
ಯಾಕೆ ನೀವು ಧ್ವನಿ ಧ್ವನಿ ಎತ್ತಕ್ ಆಗ್ತಾ ಇಲ್ಲ?
ವರದಿ ಸಂಗನಗೌಡ ಗಪ್ಸಾವಳಗಿ, SCN TV news, Talikoti, ಜಿಲ್ಲಾ ವಿಜಯಪುರ.
ಉತ್ತರ ಕರ್ನಾಟಕ ಇನ್ನು ಎಷ್ಟು ವರ್ಷ ಈ ಅನ್ಯಾಯವನ್ನು ಸರಿಪಡಿಸ್ಕೊಂಡು ಇರಬೇಕು ನಾವು? ನೀವ್ ಯಾಕೆ ಮುಖ್ಯಮಂತ್ರಿಗಳಿಗೆ ಆಗ್ರಹ ಪಡಿಸಂಗಿಲ್ಲ? ಅದಕ್ಕಾಗಿ ಏನು ಸುಮಾರು ಇವತ್ತು 175 ಕೋಟಿ ರೂಪಾಯಿ FIC ಕೆಲಸಕ್ಕೆ ಏನದು ಹಣ ಬೇಕಾಗ್ಯದಲ್ಲ, ಮೊದಲೇ ಹಣ ಮೀಸಲಿಡ್ರಿ. ಇವತ್ತೇ ನಮ್ಮ ಜಿಲ್ಲೆಗೆ ಇವತ್ತು ನಾಳೆ ಮುಖ್ಯಮಂತ್ರಿಗಳು ಬರ್ತಾ ಇದಾರೆ. ಮುಖ್ಯಮಂತ್ರಿಗಳಿಗೆ ಇವತ್ತಿನ ಸಚಿವರು, ನಮ್ಮ ಶಾಸಕರು, ನೀವು ಹೇಳ್ರಿ, ಜನ ಕೊಟ್ಟಿರ್ತಕ್ಕಂತ ಅಧಿಕಾರ, ಆ ಅಧಿಕಾರದ ನಾನು ಮುಂದುವರಂಗಿಲ್ಲ, ಜನರ ಪರವಾಗಿ ನಾನು ನಿಲ್ತೇನೆ. ನೀವು ಮೊಟ್ಟ ಮೊದಲನೇದಾಗಿ ಪಿರಾಪುರ್ ಬೂದ್ಯಾಳದು ಇವತ್ತೇನು 175 ಕೋಟಿ ದುಡ್ಡು ಬೇಕಾಗ್ಯದಲ್ಲ, ಅದು ಕೊಟ್ಟು ನೀವು ಹೋಗ್ರಿ ಅಂತನ್ನುವಂತ ಒಂದು ಗಟ್ಟಿಯಾದಂತ ಧ್ವನಿಯನ್ನ ನೀವ್ ಎತ್ತಿದ್ರೆ ಮಾತ್ರ ನಮ್ಮ ಜನರ ನ್ಯಾಯ ಕೊಡ್ಲಿಕ್ಕೆ ಸಾಧ್ಯ ಅದ. ಹೀಗಾಗಿ ನಾವು ಇವತ್ತೇನ ಸನ್ಮಾನ್ಯ ಜಿಗಜಿನ್ ಸಾಹೇಬ್ರು, ಇವತ್ತೇನ ಸೋಮನಗೌಡ ಸಾಹೇಬ್ರು ನಮ್ಮ ಮಧ್ಯೆ ಅದಾರ. ಇವತ್ತು ನಾವೆಲ್ಲರೂ ಕೇವಲ ಬಂದು ಬರೀ ಭಾಷಣಕ್ಕೆ ಸೀಮಿತ ಆಗಿ ಹೋಗಂಗಿಲ್ಲ. ನಮ್ಮೆಲ್ಲಾ ರೈತ ಬಾಂಧವರು, ಈ ಭಾಗದ ಎಲ್ಲಾ ನಮ್ಮ ರೈತ ಬಂಧುಗಳು ಇಲ್ಲಿ ಕೂಡಿದ್ರಿ, ಪಕ್ಷಾತೀತವಾಗಿ ಕೂಡಿದ್ರಿ. ಕೇವಲ ಸರ್ಕಾರವನ್ನ ಟೀಕೆ ಮಾಡಬೇಕಂತಲ್ಲ, ಆಗಿರ್ತಕ್ಕಂಥದ್ದು ಏನಾಗ್ಯದ ಅಂತ ಅನ್ನುವಂಥದ್ರ ಬಗ್ಗೆ ನಮ್ಮ ರೈತರ ಜೊತೆ ಹಂಚ್ಕೋಬೇಕನ್ನುವಂತ ಕಾರಣದಿಂದ ನಾವಿಲ್ಲಿ ಮಾತಾಡ್ಬೇಕಾಗ್ಯದ. ಸದಾ ತಮ್ಮ ಹೋರಾಟಕ್ಕೆ ನಾವು ಬೆಂಗಾವಲಾಗಿ ನಾವು ನಿಲ್ತೇವೆ. ತಮ್ಮೊಳಗ ನಾವು ಆಗಿ ಇಲ್ಲಿ ಸದಾ ನಿಮ್ಗೆ
ಈ ಭಾಗ ನೀರಾವರಿ ಮಾಡೇ ಹೋಗ್ತೀನಿ ಅನ್ನುವಂಥದ್ದನ್ನ ಆ ಕೊಟ್ಟ ಮಾತನ್ನ ಸನ್ಮಾನ್ಯ ಬೊಮ್ಮಾಯಿ ಅವರ ಇವತ್ತು ನೇತೃತ್ವ ಮುಖ್ಯಮಂತ್ರಿ ಇದ್ದಾಗ ಇಲ್ಲೇ ಬಂದು ಅಡಿಗಲ್ಲ ಸಮಾರಂಭವನ್ನ ಮಾಡಿ ಈ ಭಾಗದ ನೀರಾವರಿಗೆ ಚಾಲನೆಯನ್ನು ಕೊಟ್ರು. ಆದ್ರೆ ಇವತ್ತು ದುರದೃಷ್ಟ ಈ ಸರ್ಕಾರ ಬಿದ್ದು ಈ ಸರ್ಕಾರ ಬಂದ ಮೇಲೆ ಯಾವುದೇ ಒಂದು ಯೋಜನೆ, ನೀರಾವರಿ ಯೋಜನೆಗೆ ಹಣವನ್ನು ಕೊಡದೆ ಬರೀ ಗ್ಯಾರಂಟಿ ಹೆಸರಿನಲ್ಲಿ ಇಡೀ ರಾಜ್ಯವನ್ನು ಕೊಳ್ಳೆ ಹೊಡಿತಕ್ಕಂತ ಕೆಲಸ ಈ ರಾಜ್ಯ ಸರ್ಕಾರ ಮಾಡ್ತಾ ಇದೆ.
ಕೇಳಿ ಕೇಳಿ ಏನ್ ದೊಡ್ಡ ಅಮೌಂಟ್ ಅಲ್ಲ ಅದು 170 ಕೋಟಿ. ಈಗ 1500 ಕೋಟಿ ಖರ್ಚು ಮಾಡಿ ಬೂದಾಳ್ ಪಿರಾಪುರ ಏತ್ ನೀರಾವರಿ ಮಾಡಿದ್ದೀವಿ. ಇನ್ನು 150 ಕೋಟಿ ಕೊಟ್ರೆ 55,000 ಎಕರೆ ನೀರಾವರಿ ಇಲ್ಲಿಕಂದ್ರ ನಾವು ಹಾಕಿ ಹೊಳೆಯಾಗ ಹುಂಚೆ ಹಣ್ಣು ತೊಳ್ದಂತ ಕೆಲಸ ಆತೈತಿ. ಆ ನಿಟ್ಟಿನ ದುಡ್ಡು ಕೊಡ್ಬೇಕಂತ ಹೇಳುತ್ತ ನೀವೇನು ಹೋರಾಟ ಮಾಡಾಕತ್ತಿರಲ್ಲ ರೈತ ಸಂಘದರ ಎಲ್ಲರೂ ನಮ್ಮ ರೈತರು ಕೂಡ್ತಿಲಿ ಯಾವಾಗಲೂ ನಮ್ಮ MP ಸಾಹೇಬ್ರ ಸಮೇತವಾಗಿ ನಮ್ಮ ಎಲ್ಲರ ಭಾರತೀಯ ಜನತಾ ಪಕ್ಷದ ಎಲ್ಲ ಮುಖಂಡರ ಒಂದು ಯಾವಾಗಲೂ ತಮ್ಮ ಜೊತೆಲಿ ಇರ್ತೀವಿ. ಯಾವಾಗ ಕರ್ದಾಗ ಬರ್ತೀವಿ, ನಿಮ್ ಎಲ್ಲಾ ಹೋರಾಟದಲ್ಲಿ ಬಾಯಿ ಹಾಕಿಲ್ಲ ತನು ಮನ ಧನದಿಂದ ಎಲ್ಲಾ ಸಹಾಯ ಮಾಡ್ತೀವಿ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛೆ ಮಾಡ್ತೀವಿ.
ಅವರಿಗೆ ಒಂದು ಸ್ವಲ್ಪ ಕೈಯಲ್ಲಿ ತುಂಬಾ ಎಲ್ಲಿ ಒಂದು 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 ರೋಡ್ ಪೂಜೆ ಮಾಡಿಲ್ಲ, ಒಂದು ಎಲ್ಲಿ ಕಲ್ಲು ಹಾಕಿಲ್ಲ, MLAಗಳಿಗೆ ಯಾವ ಕೆಲಸನೂ ಇಲ್ಲ, ಏನೇನು ಇಲ್ಲ ರೀ. ಆ ಒಣ ಪ್ರತಿಷ್ಠೆಗಾಗಿ ಅಧಿಕಾರ ಕುರ್ಚಿಗೆ ಬಡದಾಡಿ ಆ ಏನು ಏನು ಅದು ಏನು ಪುಕ್ಕಟ್ ಕೊಡ್ತಾರಲ್ರಿ, ಏನತ್ತಾರ ಅದಕ್ಕೆ ರೀ? ಹಾ, ಗ್ಯಾರಂಟಿ, ಗ್ಯಾರಂಟಿ ಅಂತದು. ಯಾವ ಗ್ಯಾರಂಟಿ ರೀ ಅದು? ಹಾ, ಯಾವ ಗ್ಯಾರಂಟಿ ಅದು ರೀ? ಆ ಹೇಳ್ರಿ, ಆ ಗ್ಯಾರಂಟಿ ಸರಿಯಾಗಿ ಮುಟ್ಟಿಸ್ತಾರ? ಅದನ್ನು ಇಲ್ಲ. ಎಷ್ಟೋ ಜನ ಹೆಂಗಸರು ಶಾಪ ಹಾಕ್ಲಕತ್ತಾರ ಅವ್ರ ಹೆಣಕ್ಕ.
ಪಾಪ ಸೋಮನಗೌಡ್ರು.
ನಮ್ ಸರ್ಕಾರದಿಂದ ಬಡದಾಡಿ ಮಾಡ್ತದ 800 ಕೋಟಿ ಎಲ್ಲಾ ತಂದು ನಾವು ಬಂದೇವಪ್ಪ ಪೂಜೆ ಮಾಡ್ಲಕ್ಕ. ಎಲ್ಲರೂ ಬೊಮ್ಮಾಯರು ಸಾಹೇಬ್ರು, ನಾವು ನೀವು ಎಲ್ಲರೂ ಕೂಡಿ ಪೂಜೆ ಮಾಡಿದೆವು, ಕೆಲಸ ಆಯ್ತು. ಈಗ ಮುಂದಿಂದು ಮುಂದಿಂದ ಯಾರು ಮಾಡೋರು ಅದನ್ನ? ಇವ್ರು ಏನ್ ಮಾಡ್ತಾರ ಅನ್ನೋದು ನನಗೇನು ವಿಶ್ವಾಸ ಇಲ್ಲಪ್ಪ. 175 ಕೋಟಿ ಬೇಕು, ಏನು ಬಹಳ ಏನು ಬೇಕಾಗಿಲ್ಲ ಇದಕ್ಕ. ಬರೀ 175 ಕೋಟಿ ರೊಕ್ಕ ಕೊಟ್ರೆ ಇದು ರೈತರ ಸಮಸ್ಯೆ ಬಗೆಹರಿತದ. ಆದ್ರೆ ಇವ್ರು ಅಂತ ಜನ ಅಲ್ಲ ಇವ್ರು. ಯಾಕಂತಂದ್ರೆ ನಾವು ನೋಡಿದೇವೆ ಇವ್ರು ಏನ್ ನೋಡ್ರಿ, ಎಷ್ಟು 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 ಜನರಿಗೆ ತೊಂದರೆ ಕೊಡ್ಲಕತ್ರಿ ಏನ್ ನಮ್ಗೆ ಅರ್ಥ ಆಗಲ್ತಪ್ಪ ಇದು. ನೋಡ್ರಿ, ಇಡೀ ರಾಜ್ಯ ತುಂಬಾ ನೋಡ್ರಿ, ಇವ್ರನ್ನ ಮುನ್ಸಿಪಾಲಿಟಿ ಅವ್ರನ್ನ ನೌಕರಿ ಅವರು ಸರ್ಕಾರಿ ನೌಕರಸ್ಥರು ಅಂತವ್ರಿಗೆ ಸಹಿತ ಕಾಡ್ಲಕತ್ತಾರ. ನಾವ್ 80% ಕೊಡ್ತೇವೆ, 20% ನೀವು ಮುನ್ಸಿಪಾಲಿಟಿ ಅವ್ರ ಕಡೆಯಿಂದ ಇಸ್ಕೋರಿ ಅಂದ್ರೆ ಎಲ್ಲಿ ಕೊಡ್ತಾವ ಮುನ್ಸಿಪಾಲಿಟಿ? ಚಾ ಕುಡಿಲಕ್ ರೊಕ್ಕಿಲ್ಲ ಅವು. ಈಗ ಅವ್ರು ಬೇರೆ ನಡಿಸ್ಯಾರ ಸ್ಟ್ರೈಕ್, ಇಡೀ ರಾಜ್ಯ ತುಂಬಾ ನಡಿಸ್ಯಾರ. ಅದಕ್ಕೆ ನೀನ್ ಯಾವನೋ ಒಬ್ಬ ನಮ್ಮ ಹುಡುಗ ಹೇಳ, ಒಟ್ಟು ಕಸ ಒಯ್ದ ಎಲ್ಲಾ ಮಂತ್ರಿಗಳು MLAಗಳು ಮನಿ ಮುಂದೆ ಹೋಗಿರಿ ಅಂತ ಹೇಳ್ಯಾರ. ನೋಡ್ರಿ, ಎಂತಂದ್ರೆ ಎದಕ್ ಬೇಕ್ರಿ ಇದು? ಸಿದ್ದರಾಮಣ್ಣ ಎಂತ ಚಲೋ ಮನುಷ್ಯ ಇದ್ದಾರೆ ಅವ. ನಮ್ ಜೋಡಿ ಮಾನವೀಯತೆ ಇದ್ರ, ಮನುಷ್ಯತ್ವ ಇದ್ರ ಸಿದ್ದರಾಮಣ್ಣ ಈ ರೈತರ ಕೆಲಸ ಮಾಡಪ್ಪ ಮಾರಾಯ. 175 ಕೋಟಿ ಏನ್ ಬಹಳ ಅಲ್ಲ, ಅದು ಸ್ವಲ್ಪ ಹಣ ಅದ, ಏನೇನು ಮಾಡಿ ಮಾಡ್ಬೇಕು ಅಂತ ಹೇಳಿ ನಾನು ಕೂಡ ನಿಮ್ ಪರವಾಗಿ ಅವರಿಗೆ ವಿನಂತಿ ಮಾಡ್ಕೋತೀನಿ. ನೀವೇನ್ ಭೇಟಿಯಾಗಿ ಹೇಳ್ತೀರಿ ಅವ್ರು ಹೇಳ್ರಿ ಕೊಡ್ರಿ. ನಾನು ಕೂಡ ನನ್ನ ಇದ್ರೊಳಗೆ ನಾನು ಕೂಡ ಅವ್ರಿಗೆ ಹೇಳ್ತೀನಿ, ನೋಡಪ್ಪ 175 ಕೋಟಿ ಇದು ಬಹಳ ಅಲ್ಲ, ಇದು ಕೊಟ್ರೆ ಪಾಪ ರೈತರಿಗೆ ಒಳ್ಳೇದಾಗ್ತದೆ. ಈಗ ಮಳಿ ಇಲ್ಲ ನೋಡ್ರಿ, ಎಷ್ಟು ಚಂದ ಬೆಳೆ ಅದಾವ, ಹೊಟ್ಟೆ ಉರಿತದ ಆ ಬೆಳೆ ನೋಡಿದ್ರೆ. ನೀರಿದ್ರೆ ಎಷ್ಟು ಇನ್ನೂ ಚೆನ್ನಾಗಿರೋದು. ಅದಕ್ಕೆ ಈ ಪಾಪ ಕಟ್ಕೋಬೇಡ ಅಂತಕ್ಕಂಥ ಮಾತ ನಾನು ಕೂಡ ಹೇಳ್ತೀನಿ, ತಾವು ಕೂಡ ಭೇಟಿಯಾಗಿ ನೀವು ಹೇಳ್ರಿ. ಈಗ ನೋಡ್ರಿ, ಅವ್ರು ಎಷ್ಟು ಕೆಟ್ಟವ್ರು ಅದಾರ ಅಂದ್ರ ಸುಮ್ಮನೆ ಪಗಾರ ಕೊಡ್ಲಕ್ ರೊಕ್ಕಿಲ್ಲ ಅವ್ರಿಗೆ. ನಾ ಬಹಳ ಮಂದಿಗೆ ಹೇಳ್ತೇನೆ, ನಮ್ಮ ಪಾಪ ನಮ್ಮ ಹಳ್ಳಿ ಮಂದಿ ಬರ್ತಾವ ಅರ್ಜಿ ತಗೊಂಡು, ಸಾಹೇಬ್ರ ನಮ್ದು 3 ಕಿಲೋಮೀಟರ್ ರೋಡ್ ಅದ ರೀ, ಕೈ ಮುಗಿತಾವ ಮಾಡಿಕೊಡ್ರಿ ಅಂದ್ರೆ ಕಾಲ್ ಬೀಳ್ತೀನಪ್ಪ ಮರ. ಅವ್ರು ಸತ್ರ ಅವ್ರ ಹೆಣ ಸುಡ್ಲಕ್ ಕಟ್ಗಿಗೆ ರೊಕ್ಕಿಲ್ಲ ರೋ ಮಾರ, ಎದಕ್ ಬರ್ತೀರಿ ಅಂತ ನಾ ಹೇಳ್ತೀನಿ. ಖರೆ ರೀ, ನಿಜ ನಮ್ ಹೊಟ್ಟೆ ಉರಿತದ. ಎಟ್ ಎರಡ್ ಎರಡ್ ದನರ ಎರಡ್ ಎರಡ್ ಬರೀ 2 ಕಿಲೋಮೀಟರ್ ರೋಡ್ ಅದ ಮಾಡಿಸ್ಬಿಡ್ರಿ ಅಂದ್ರೆ ನನ್ನ ಕೈಲಿ ಮಾಡ್ಲಕ್ಕಾಗಲ್ಲ. ಕಾರಣ ಏನಂದ್ರೆ ಇಂಥ ದರಿದ್ರ ಸರ್ಕಾರ ಅದ, ನಾವ್ ಏನ್ ಮಾಡೋಣ ಹೇಳ್ರಿ ನೋಡಿ. ಅಧಿಕಾರಿಗಳು ರೊಕ್ಕಿಲ್ಲ ಅಂತ ಹೇಳಂಗಿಲ್ಲ, ಅವ್ರ ಹೆಂಗ್ ಹೇಳ್ತಾರ ಅಧಿಕಾರಿಗಳು? ಆದ್ರೆ ಸುಮ್ನೆ ಸುಳ್ಳು ಹೇಳೋದು ಏನೇ.
ಅಧಿಕಾರಿಗಳು ಈ ಕ್ಷೇತ್ರದ ಶಾಸಕರು ಏನ್ ಮಾಡಕತ್ತಾರ ನಮಗ್ ಗೊತ್ತಾಗಲ್ಲ. ಈಗ ಯಾರ ಮಾಡಿದ ಕೆಲಸ ಯಾರೇ ಮಾಡ್ತೈತೆ ಹೇಳೋದು, ನಾ ಮಾಡಿ ಅನ್ನೋದು ಇವೆಲ್ಲ ಬಿಟ್ಟು ಬಿಡ್ಬೇಕು. ಹೋಗಿ ಮುಖ್ಯಮಂತ್ರಿ ಹತ್ರ ಕೂಡ್ರಿ, ಜಲಸಂಪನ್ಮೂಲ ಸಚಿವರು ಬರಾಕತ್ತಾರ, KBN MD ಅವರು ಬರಾಕತ್ತಾರ, ಎಲ್ಲರೂ ಬರಾಕತ್ತಾರ. ನನ್ನ ಮತ ಕ್ಷೇತ್ರದಲ್ಲಿ ಈ ರೀತಿ ಹೋರಾಟ ನಡೆದ ನಾನು ಸರಿಯಸಲ್ಲ. ನಾಳೆ ಹಳ್ಳಿಗಳಿಗೆ ಹೋಗಿ ಮಕ್ಕ ತೋರಿಸೋದು ಕಷ್ಟ ಆಕತಿ. ಇದನ್ನ ಏನ್ ಮಾಡ್ತಾರೋ ಗೊತ್ತಿಲ್ಲ. ಇಲ್ಲ ಇದ್ರ ರಾಜೀನಾಮೆ ಕೊಡ್ತೀನಿ, ಉಪವಾಸ ಕೊಡ್ತೀನಿ ಅಂತ ಹೇಳ್ರಿ. ನೋಡ್ರಿ ಹೆಂಗ್ ಘೋಷಣೆ ಮಾಡಲ್ಲ. ಇಲ್ಲಿ ಕೆಲಸ ಮಾಡ್ಬೇಕ್ರಿ. ಇವತ್ತು ಎರಡನೇ ದಿವಸ ಇವತ್ತು ಕ್ಷೇತ್ರ.